ಆಹಾರ ಕಳ್ಳತನ ಮಾಡುವ ರಹಸ್ಯವಾದ ಜಂತು, ಆಹಾರ ಕಳ್ಳತನ ಮಾಡುವ ಭೂತ. ಒಂದಿನ ಕಾಡಿನಲ್ಲಿ ನರಿ ಆಹಾರ ಹುಡುಕ್ತಾ ಸುತ್ತಾಡ್ತಾ ಇರುತ್ತೆ. ಸ್ವಲ್ಪತ್ತಾದ್ಮೇಲೆ ಯಾವಾಗ್ಲೂ ಸತ್ತೋಗಿರುವ ಒಂದು ಎಮ್ಮೆ ಅದ ಕಣ್ಣಿಗೆ ಕಾಣಿಸುತ್ತೆ.
ಓಹ್, ಒಳ್ಳೇದಾಯ್ತು, ಬೇಟೆ ಆಲ್ರೆಡಿ ಸತ್ತೋಗಿದೆ. ಈಗಂತೂ ಪಾರ್ಟಿ ಮಾಡೋದು.
ಅದು ಆ ಸತ್ತೋಗಿರುವ ಎಮ್ಮೆನ ತುಂಬಾನೇ ಎಂಜಾಯ್ ಮಾಡಿ ತಿನ್ನುತ್ತೆ. ಆಮೇಲೆ ಮೆಕ್ಕಿರುವ ಮಾಂಸವನ್ನು ಅದು ಎಳ್ಕೊಂಡು ಅದರ ಗುಹೆಗೆ ಎತ್ಕೊಂಡು ಹೋಗ್ಬಿಡುತ್ತೆ.
ಓಹ್, ತುಂಬಾ ಸಾಕಾಗಿದೆ, ರೆಸ್ಟ್ ತಕೊಳ್ತೀನೀಗ. ಮತ್ತಿದನ್ನ ಗುಹೆಗೆ ತಗೊಂಡೋಗ್ತೀನಿ.
ಹಂಗಂತ ಹೇಳಿ ಅದು ಅಲ್ಲೇ ನಿಂತ್ಕೊಂಡು ಶ್ವಾಸ ತಗೋತಿರುತ್ತೆ. ಆಗ ಸಡನ್ ಆಗಿ ಅಲ್ಲಿ ಗಾಳಿ ಬರಕ್ ಶುರು ಆಗುತ್ತೆ.
ಅರೆ, ಈ ಹೊಗೆ ಎಲ್ಲಿಂದ ಬರ್ತಾ ಇದೆ ಈಗ?
ಆ ಗಾಳಿ ತುಂಬಾನೇ ಜೋರಾಗಿ ಬಂದಿರೋ ಕಾರಣದಿಂದ ನರಿಗೆ ಅಲ್ಲಿ ಏನೂ ಕಾಣಿಸ್ತಾ ಇಲ್ಲ. ಆ ಗಾಳಿ ಕಡಿಮೆ ಆದ ನಂತರ ನೋಡ್ತಾನೆ, ಅದ್ರ ಮುಂದೆ ಅವನ್ ಎತ್ಕೊಂಡ್ ಬಂದಿರುವ ಆಹಾರ ಇಲ್ಲ.
ಹ, ಇದೇಗಾಯ್ತು? ನನ್ನ ಬೇಟೆ ಎಲ್ಲಿ?
ಅವನ್ ನೋಡ್ತಾನೆ ನೋಡ್ತಾನೆ ಎಲ್ಲೂ ಅವನ್ಗವನ ಆಹಾರ ಕಾಣಿಸ್ತಿಲ್ಲ. ಅವನ ಹತ್ರನೇ ಒಂದು ತೆಂಗಿನಕಾಯಿ ತರ ಕಾಣಿಸಿರುವ ಒಂದು ಹಣ್ಣು ಬಿದ್ದಿತ್ತು. ಮಾರನೇ ದಿನ ಚೋಟು ಜಿಂಕೆ ಮತ್ತೆ ರೇಂಚು ಕತ್ತೆ ಅವ್ರಿಗೋಸ್ಕರ ಆಹಾರವನ್ನು ಎತ್ಕೊಂಡು ಮನೆಗ್ ಹೋಗ್ತಾ ಇರ್ತಾರೆ. ಕತ್ತೆಯ ಬೆನ್ನಿನ ಮೇಲೆ ಹಸಿರಾಗಿರುವ ಹುಲ್ಲು ಮತ್ತೆ ತುಂಬಾನೇ ರುಚಿಯಾದ ಚಿಕ್ಕ ಚಿಕ್ಕ ಎಲೆಗಳಿದ್ದವು.
ಆಹಾರ ಹುಡ್ಕಕ್ಕೆ ಸ್ವಲ್ಪ ಸಮಸ್ಯೆ ಆಯ್ತು. ಆದ್ರೂ ಪರವಾಗಿಲ್ಲ, ಚೆನ್ನಾಗಿರೋ ಆಹಾರ ನಮಗೆ ಈಗ ಸಿಕ್ಕಿದೆ.
ಆಗ ಸಡನ್ ಆಗಿ ಮತ್ತೆ ಗಾಳಿ ಬರೋದ್ ಶುರು ಆಗುತ್ತೆ. ಇಬ್ರು ಜೋರ್ ಜೋರಾಗಿ ಕಿರ್ಚಕ್ ಶುರು ಮಾಡ್ತಾರೆ. ಅವ್ರಿಗೆ ಅಲ್ಲಿ ಏನು ಕಾಣಿಸ್ತಾನೂ ಇಲ್ಲ. ಸ್ವಲ್ಪತ್ತಾದ್ಮೇಲೆ ಗಾಳಿ ನಿಲ್ಲುತ್ತೆ. ಅವ್ರಿಗೆ ತಲೆನೇ ತಿರ್ಗೋಗುತ್ತೆ. ಅವ್ರು ನೋಡ್ತಾರೆ ರಾಂಚುವಿನ ಬೆನ್ನಿನ ಮೇಲೆ ಆಹಾರ ಮಾಯ ಆಗಿದೆ. ಮತ್ತೆ ಅವ್ರ ಪಕ್ಕದಲ್ಲಿ ಕೂಡ ತೆಂಗಿನಕಾಯಿ ತರ ಕಾಣಿಸೋ ಒಂದು ಹಣ್ಣು ಬಿದ್ದಿತ್ತು. ಅದರ ನಂತರ ದಿನ ಇದೇ ರೀತಿ ಕಳ್ತನ ನಡೀತಾ ಇತ್ತು. ಎಲ್ಲ ಜಂತುಗಳು ಸೇರಿ ಶೇರ್ ಖಾನ್ ಹತ್ರ ಹೋಗ್ತಾರೆ. ಮೋಂಟು ಕೋತಿ ನಡೆದ ಎಲ್ಲ ವಿಷಯವನ್ನು ಶೇರ್ ಖಾನ್ ಹತ್ರ ಹೇಳಿ ತೆಂಗಿನಕಾಯಿ ತರ ಕಾಣಿಸೋ ಹಣ್ಣನ್ನ ಶೇರ್ ಖಾನ್ ಮುಂದೆ ಅವರು ಇಡ್ತಾರೆ.
ಇದಂತೂ ನೋಡಕ್ಕೆ ತೆಂಗಿನಕಾಯಿ ಥರ ಇದೆ, ಆದ್ರೆ ಇದು ಬೇರೆ ಯಾವುದೋ ಫಲ. ತೆಂಗಿನಕಾಯಿ ಒಳಗಡೆ ಖಾಲಿ ಇರೋದಿಲ್ಲ. ಆದ್ರೆ ಈ ಫಲ ಮತ್ತೆ ಆ ನಮ್ಮ ಆಹಾರ ಮಾಯ ಆಗೋದಕ್ಕೆ ಏನ್ ರೀಸನ್ ಅಂತ ನೋಡ್ಬೇಕು. ಇದು ಗೊತ್ತಾಗಕ್ಕೆ ನಾವು ಸ್ವಲ್ಪ ಕಷ್ಟಪಡ್ಬೇಕಾಗತ್ತೆ.
ಶೇರ್ ಖಾನ್ ಇನ್ನೂ ಸ್ವಲ್ಪ ಹೊತ್ತು ಎಲ್ಲಾ ಜಂತುಗಳ ಹತ್ರ ಮಾತಾಡ್ತಾರೆ. ಮತ್ತೆ ಎಲ್ಲಾ ಜಂತುಗಳು ಅವ್ರವ್ರ ಮನೆಗೆ ಹೋಗ್ಬಿಡ್ತಾರೆ. ಸಾಯಂಕಾಲದ ಸಮಯದಲ್ಲಿ ಮೇನಾ ಅದರ ಮಗುವಾದ ಮಿಟ್ಟು ಜೊತೆ ಕುತ್ಕೊಂಡಿರುತ್ತೆ. ಮಗನೇ ಮಿಟ್ಟು, ನಾನ್ ನಿನಗೆ ಎಷ್ಟು ಸಲ ಹೇಳಿದೀನಿ, ಹೇಳದೆ ಕೇಳದೆ ಗೂಡಿಂದ ಯಾವಾಗ್ಲೂ ಆಚೆ ಹೋಗ್ಬಾರ್ದು ಅಂತ. ನಿನಗೆ ಹಾರಕ್ಕೂ ಬರೋದಿಲ್ಲ. ಯಾವ್ದಾದ್ರೂ ಜಂತುಗೆ ನಿನ್ ಮೇಲೆ ಕಣ್ಬಿದ್ರೆ ಮತ್ತೆ ನೀನ್ ಅದರ ಆಹಾರವಾಗಿ ಬದಲಾಗ್ತೀಯ.
ನೀವು ಚಿಂತೆ ಮಾಡಬೇಡಿ ಅಮ್ಮ, ನನಗೆ ಏನೂ ಆಗಲ್ಲ.
ಸ್ವಲ್ಪ ಹೊತ್ತಾದ್ಮೇಲೆ ಮಿಟ್ಟು ನಿದ್ದೆ ಮಾಡುತ್ತೆ. ಮತ್ತೆ ಮೇನಾ ಕೂಡ ನಿದ್ದೆ ಮಾಡುತ್ತೆ.
ಸ್ವಲ್ಪತ್ತಾದ್ಮೇಲೆ ಮಿಟ್ಟು ನಿದ್ದೆಯಿಂದ ಎದ್ದು ಹೀಗಂತಾನೆ.
ಅಮ್ಮ ಮಲ್ಗಿದ್ದಾರೆ, ನಾನೀಗ ಹೊರಗಡೆ ಹೋಗೋದೊಳ್ಳೇದು.
ಹಂಗಂತೇಳಿ ಅವನು ಆ ಗೂಡಿನಿಂದ ಹಾರ್ತಾನೆ ಮತ್ತೆ ಆರಾಮಾಗಿ ಅವನು ಭೂಮಿ ಮೇಲೆ ಇಳಿತಾನೆ.
ಅರೇ ವಾ, ನಾನಂತೂ ಆರಾಮಾಗಿ ಕಾಡ್ ತಿರ್ಗ್ತೀನಿ, ಅಮ್ಮ ಬೆಳಿಗ್ಗೆನೆ ಹೇಳ್ತಾರೆ.
ಹಂಗಂತ ಹೇಳಿ ಅದು ನದಿಯ ಕಡೆ ನಡ್ಕೊಂಡ್ ಹೋಗುತ್ತೆ. ಅದಕ್ಕೆ ಹಿಂದೆಯಿಂದ ಒಂದು ಶಬ್ದ ಕೇಳಿಸುತ್ತೆ.
ಅರೆ ವಾ, ನನ್ನ ಊಟ!
ಮಿಟ್ಟು ಹಿಂದೆ ತಿರುಗಿ ನೋಡುತ್ತೆ. ಕಾಲು ಬೆಕ್ಕು ಅದ್ರ ಹಿಂದ್ಗಡೆ ಓಡೋಡ್ತಾ ಬರುತ್ತೆ.
ಅಯ್ಯಪ್ಪ, ಇವ ಎಲ್ಲಿಂದ ಬಂದ?
ಅದು ಅದರ ಚಿಕ್ಕ ಚಿಕ್ಕ ಕಾಲುಗಳಲ್ಲಿ ಓಡೋಕ್ ಶುರು ಮಾಡುತ್ತೆ. ಅದು ಆ ಬೆಕ್ಕತ್ರ ಇಂದ ಅದನ್ನ ಅದು ಕಾಪಾಡ್ಕೊಳ್ಳೋದಕ್ಕೆ ಹೊಡ್ತಿರುತ್ತೆ. ಆಗ ಅದ ಕಣ್ಣಿಗೆ ಒಂದು ಗುಹೆ ಕಾಣಿಸುತ್ತೆ. ಗುಹೆಯ ಬಾಗಿಲತ್ರ ಮಿಟ್ಟು ಹೋಗ್ತಾನೋ ಇಲ್ವೋ, ಆಗ ಬೆಕ್ಕು ಅಲ್ಲಿ ಬಂದ್ಬಿಡುತ್ತೆ. ಆದ್ರೆ ಮಿಟ್ಟು ನಿಡ್ಕೊಳಕ್ಕಾಗಿಲ್ಲ. ಬರೀ ಮಿಟ್ಟುವಿನ ಎರಡು ರೆಕ್ಕೆ ಮಾತ್ರ ಕೆಳಗಡೆ ಬಿದ್ದೋಗುತ್ತೆ. ಆಮೇಲೆ ಅವನು ಓಡೋಡ್ತಾ ಗುಹೆ ಒಳಗಡೆ ಹೋಗ್ಬಿಡ್ತಾನೆ.
ಧತ್ತೇರಿಕಿ, ಬದುಕದೆ.
ಹಂಗಂತ ಹೇಳಿ ಕಾಲು ಬೆಕ್ಕು ಅಲ್ಲಿಂದ ಓಡೋಗ್ಬಿಡುತ್ತೆ. ಬೆಳಗ್ಗೆ ಮೈನಾ ಎದ್ದು ನೋಡಿದ ತಕ್ಷಣ ಅಲ್ಲಿ ಮಿಟ್ಟು ಇಲ್ದೇ ಇರೋದು ನೋಡಿ ಅದು ತುಂಬಾ ಭಯ ಪಡುತ್ತೆ. ಅರೆ, ಮಿಟ್ಟು ಎಲ್ಲೋಗ್ಬಿಟ್ಟ? ಅದು ಮಿಟ್ಟುನ ಅಲ್ಲಿ ಹುಡುಕತ್ತೆ, ಆದ್ರೆ ಮಿಟ್ಟು ಅವಳಿಗೆ ಎಲ್ಲೂ ಕಾಣಿಸೋದಿಲ್ಲ. ಮತ್ತೆ ಅದು ಡೈರೆಕ್ಟ್ ಆಗಿ ಶೇರ್ ಖಾನ್ ಸಭೆಗೆ ಹೋಗುತ್ತೆ.
ಏನಾಗ್ತಾ ಇದೆ ನನ್ನ ಕಾಡಲ್ಲೀಗ? ಮೊದ್ಲೇ ಆ ಆಹಾರ ಕಳ್ಳನ ಏನೂ ಸುದ್ದಿ ಇಲ್ಲ, ಅದ್ರ ಮೇಲೆ ನಿನ್ನ ಮಗನೂ ಮಾಯ ಆಗಿದಾನ. ಎಲ್ಲ ಪ್ರಾಣಿಗಳು ಮಿಟ್ಟುನ ಹುಡ್ಕಕ್ ಹೋಗಿ ಈಗ್ಲೇ. ಮತ್ ಮೈನಾ, ನೀನು ನನ್ನ ನಿನ್ನ ಮನೆ ಹತ್ರ ಕರ್ಕೊಂಡೋಗು. ನಾವು ಇಲ್ಲೇ ಸುತ್ತಮುತ್ತ ಎಲ್ಲ ನೋಡೋಣ ಈಗ.
ಜಂತುಗಳು ಮಿಟ್ಟುನ ಹುಡುಕ್ತಾ ಅಲ್ಲಿಂದ ಹೋಗ್ತವೆ. ಶೇರ್ ಖಾನ್ ಕೂಡ ಮೇನಾ ಜೊತೆ ಮಿಟ್ಟುನ ಹುಡುಕ್ತಾ ಅದೇ ಗುಹೆಯ ಬಾಗಿಲತ್ರ ಹೋಗ್ತಾರೆ. ಮೇನಾ ಆ ಗುಹೆ ಆಚ್ ಕಡೆ ಮಿಟ್ಟುವಿನ ರೆಕ್ಕೆಯನ್ನು ನೋಡುತ್ತೆ. ಅದನ್ನ ನೋಡಿ ಅದು ಕಂಡಿಡಿದು ಬಿಡುತ್ತೆ. ಅರೆ, ಇದು ಮಿಟ್ಟುವಿನ ರೆಕ್ಕೆ
ಹ್ಮ್, ಹಾಗಾದ್ರೆ ಮಿಟ್ಟು ಇದೇ ಗುಹೆ ಒಳಗೆ ಹೋಗಿರ್ಬೇಕೀಗ. ಹೋಗಿ ನೋಡೋಣ.
ಹಂಗಂತ ಹೇಳಿ ಶೇರ್ ಖಾನ್ ಮೇನಾ ಜೊತೆಗೆ ಗುಹೆ ಒಳಗಡೆ ಹೋಗ್ತಾನೆ. ಅವರು ದೂರದಿಂದ ನೋಡ್ತಾರೆ, ಮಿಟ್ಟು ಒಂದು ಮೂಲೆಯಲ್ಲಿ ಭಯ ಪಡ್ತಾ ನಿಂತ್ಕೊಂಡಿರ್ತಾನೆ. ಅವನ ಮುಂದೆ ಒಂದು ತೋಳ ನಿಂತಿತ್ತು.
ಓ ಮರಿ, ಇಲ್ಲಿಗೆ ಬಂದ್ ನೀನು ದೊಡ್ಡ ತಪ್ಪು ಮಾಡಿದೀಯಾ. ಅಣ್ಣ, ನನ್ನನ್ನ ಬಿಟ್ಬಿಡಿ. ನಿನ್ನ ಬಿಟ್ರೆ ನನ್ನ ನಿಜ ಎಲ್ರಿಗೂ ಗೊತ್ತಾಗತ್ತೆ. ಇವತ್ತು ನಿನ್ನನ್ನೇ ನಾನು ತಿಂದು ಬಿಡ್ತೀನಿ.
ಹಂಗಂತ ಹೇಳಿ ಅದು ಮಿಟ್ಟುನ ಹಿಡಿಯಕ್ ಹೋಗುತ್ತೆ. ಶೇರ್ ಖಾನ್ ಅವನ್ನ ನಿಲ್ಸ್ತಾನೆ.
ಅಯ್ಯಪ್ಪ ಸಿಂಹ, ನಿನ್ನ ಕತೆ ಮುಗೀತು.
ಮತ್ತೆ ಮೈನಾ ಮಿಟ್ಟು ಹತ್ರ ಹೋಗಿ ಮಿಟ್ಟುಗೆ ಹೀಗಂತ ಹೇಳುತ್ತೆ, ಅಷ್ಟು ಹೇಳಿದ್ಮೇಲೆ ಕೂಡ ನೀನ್ ಇಷ್ಟು ದೊಡ್ಡ ತಪ್ಪು ಮಾಡಿದ್ಯಾ?
ನನ್ನಿಂದ ತಪ್ಪಾಯ್ತಮ್ಮ, ಕ್ಷಮಿಸು ನನ್ನನ್ನ, ನಾನಿನ್ನಾಗ್ ಮಾಡಲ್ಲ.
ಕೊನೆ ಸಲ ನಾನು ನಿನ್ನ ಕ್ಷಮಿಸ್ತಿದ್ದೀನಿ. ಸ್ವಲ್ಪತ್ತಾದ ನಂತರ ಎಲ್ಲಾ ಜಂತುಗಳು ಶೇರ್ ಖಾನಿನ ಗುಹೆ ಹತ್ರ ಬಂದ್ ಸೇರ್ತಾರೆ.
ಇವತ್ತು ಮಿಟ್ಟುನ ಒಂದು ಆಟದಿಂದ ನಮಗೆ ನಿಜವಾದ ಕಳ್ಳನ ಗುರ್ತು ಸಿಕ್ಕಿದೆ. ಈಗ ಈಗ ಇವನು ಹೇಳ್ತಾನೆ ಹೇಗ್ ಕಳ್ತನ ಇವನು ಮಾಡ್ತಿದ್ದ ಅಂತ. ಈ ತೆಂಗಿನಕಾಯಿ ಥರ ಕಾಣೋ ಫಲದ ಅರ್ಥ ಏನಂತ. ನನ್ನನ್ನ ಗೋಲ್ಡಿ ಅವನ ಕಾಡಿಂದ ತೆಗ್ದಿದ್ದ. ನೀವು ನಿಮ್ಮ ಕಾಡಲ್ಲಿ ನನ್ನನ್ನು ಸೇರ್ಸಲ್ಲ ಅಂತ ಅನ್ಕೊಂಡು ನಾನು ಆಹಾರನ ಕದೀತಿದ್ದೆ. ಮತ್ತೆ ಆ ಗುಹೆಯಲ್ಲಿರ್ತಿದ್ದೆ ನಾನು, ಅಲ್ಲೇ ಎಲ್ಲ ಊಟ ಮಾಡ್ತಾ ಇದ್ದೆ. ಈ ಫಲದಲ್ಲಿ ಬಾಯಿ ಓಪನ್ ಆದ ಕೂಡಲೇ ಹೊಗೆ ಬಂದ್ಬಿಡುತ್ತೆ. ಇದನ್ನೇ ಕಳ್ತನಕ್ಕೆ ಉಪಯೋಗಿಸ್ತಿದ್ದದ್ದು ನಾನು. ನಾನಿದನ್ನು ನೆಲಕ್ಕೆ ಹೊಡೆದು ಓಪನ್ ಮಾಡ್ತಿದ್ದೆ, ಮತ್ತು ನಿಮ್ಮೆದುರು ಬಿಸಾಡ್ತಿದ್ದೆ. ಅದರಿಂದ ಹೊಗೆ ಬರ್ತಾ ಇದ್ದಾಗೇನೆ ನಿಮ್ಮ ಹತ್ರ ಬಂದು ಕದ್ಕೊಂಡೆಲ್ಲ ತಗೊಂಡೋಗ್ತಿದ್ದೆ. ಹಾಂ, ನೀನು ನಮ್ಮ ಕಾಡಲ್ಲಿ ಇರ್ಬೋದು, ಆದರೆ ನಮ್ಮ ರೂಲನ್ನು ನೀನು ಬ್ರೇಕ್ ಮಾಡಬಾರ್ದು. ಇನ್ಮುಂದೆ ಯಾರ ಆಹಾರನೂ ಕದಿಬೇಕಂತ ಇಲ್ಲ. ತುಂಬ ಧನ್ಯವಾದಗಳು ಶೇರ್ ಖಾನ್.
ಈಗ ಎಲ್ಲಾ ಜಂತುಗಳಿಗೂ ಸ್ವಲ್ಪ ನೆಮ್ಮದಿ ಸಿಗುತ್ತೆ. ಮತ್ತೆ ಮಿಟ್ಟು ಕೂಡ ಅವ್ನ್ ಮಾಡೋದ್ ತಪ್ಪು ಅಂತ ತಿಳ್ಕೊತಾನೆ. ಮತ್ತೆ ಕಾಡಿನ ಜಂತುಗಳು ಆಹಾರ ಕಳ್ಳತನ ಮಾಡುವ ಕಳ್ಳನ ಹತ್ರದಿಂದ ಶಾಶ್ವತವಾಗಿ ಬಿಡುಗಡೆ ಸಿಗುತ್ತೆ.